ಎಲ್ಲ ಕನ್ನಡ ಅಭಿಮಾನಿ ಬಂಧುಗಳೇ ಹಾಗೂ ಕನ್ನಡ ಮನಸ್ಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ಏನಿವತ್ತು ಕರ್ನಾಟಕ ರಾಜ್ಯದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಇಡೀ ನಾಡಿನ ಜನತೆಗೆ ನಮ್ಮ ಮುಳಬಾಗಲ್ ತಾಲೂಕು ಬಹುಜನ ಕನ್ನಡ ರಕ್ಷಣಾ ಸೇನೆಯ ಅಂಗಸಂಸ್ಥೆಯಾಗಿರ್ತಕ್ಕಂಥ ನಮ್ಮ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಅಪ್ಪೆ ಆಟೋ ನಿಲ್ದಾಣದ ವತಿಯಿಂದ ಏನಿವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ಲ ನಮ್ಮ ಡ್ರೈವರ್ಸ್ ಯೂನಿಯನ್ ಮುಖಾಂತರ ಶುಭಾಶಯಗಳನ್ನು ತಿಳಿಸೋದರ ಜೊತೆಗೆ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಬಹುಜನ ಕನ್ನಡ ರಕ್ಷಣಾ ಸೇನೆ ಇವತ್ತು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಬಹಳಷ್ಟು ಜನ ಕನ್ನಡ ಕರ್ನಾಟಕ ಉಳಿವಿಗಾಗಿ ಶ್ರಮಿಸಿರ್ತಕ್ಕಂಥ ಒಂದು ಇತಿಹಾಸ ನಮ್ಮ ಕರ್ನಾಟಕಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾವು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಇವತ್ತು ನಾವು ಕನ್ನಡವನ್ನ ತಾಯಿಯ ರೂಪದಲ್ಲಿ ನೋಡಬೇಕಾಗಿದೆ. ಕನ್ನಡ ನೆಲ, ಜಲ, ಹಸಿರು, ಉಸಿರು ಇವೆಲ್ಲ ಇವತ್ತು ಕನ್ನಡ ನಾಡಿಯಲ್ಲಿ ನಾವು ಇವತ್ತು ಕನ್ನಡ ನಾಡು ಮಿಡಿತಿಯಲ್ಲಿ ನಾವು ಇದ್ದೀವಿ ನಾವೆಲ್ಲಾನು. ಹಿಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕ ಉಳಿವಿಗಾಗಿ ಶ್ರಮಿಸಿದಂಥ ವ್ಯಕ್ತಿಗಳನ್ನು ಸಹ ನಾವು ನೆನೆಬೇಕು. ಏನು ಸಾಹಿತಿಗಳಾಗಿರ್ಬೋದು, ಕವಿಗಳಾಗಿರಬಹುದು, ಕನ್ನಡಕ್ಕಾಗಿ ಹೋರಾಟಗಾರರಾಗಿರ್ಬೋದು, ಕನ್ನಡ ಉಳಿವಿಗಾಗಿ ನಾವು ಏನೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ, ಆ ಕನ್ನಡ ಉಳಿವನ್ನ ನಾವು ಉಳಿಸ್ಕೊಬೇಕು ಅಂತಂದ್ರೆ ಇವತ್ತು ಒಂದು ರಾಷ್ಟ್ರ ರೀತಿಯಲ್ಲಿ, ಒಂದು ಸಂಸ್ಕೃತಿ ರೀತಿಯಲ್ಲಿ, ಒಂದೇ ಭಾಷೆನ ಉಳಿಸ್ಬೇಕು ಅನ್ನೋ ಒಂದು ಕೆಲವು ಪಿತೂರಿಗಳು ಇವತ್ತು ನಡೀತಾ ಇದೆ ದೇಶದಲ್ಲಿ. ಒಂದೇ ರಾಷ್ಟ್ರ, ಒಂದೇ ಸಂಸ್ಕೃತಿ, ಒಂದೇ ಇದು ತಗೊಂಡಾಗ ನಾವೆಲ್ಲ ಯಾರು? ಇವತ್ತು ಕನ್ನಡವನ್ನ ಉಳಿಸೋದನ್ನು ಬಿಟ್ಬಿಟ್ಟು ಹಿಂದಿಯನ್ನ ಏರಿಕೆ, ಹಿಂದಿ ಮಾತಾಡ್ಲಿಕ್ಕೆ ಇವತ್ತು ಹಿಂದಿಯನ್ನ ಏರಿಸಬೇಕು, ಹಿಂದಿ ಭಾಷೆಯಲ್ಲಿ ಮಾತಾಡಬೇಕು, ಹಿಂದಿ ಭಾಷೆ ಪ್ರಥಮ ಭಾಷೆ ಆಗ್ಬೇಕು ಅನ್ನೋ ಒಂದು ಮಟ್ಟದಲ್ಲಿ ಇವತ್ತು ಪಿತೂರಿಗಳು ನಡೀತಾ ಇದ್ದಾವೆ. ಇದನ್ನೆಲ್ಲ ಗಮನಿಸಬೇಕು.
ನಾವು ಈ ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ ಅಂತಂದ್ರೆ, ಕರ್ನಾಟಕದಲ್ಲಿ ಬೆಳೆದಿದ್ದೀವಿ ಅಂತಂದ್ರೆ, ಇವತ್ತು ಅಕ್ಕಪಕ್ಕದ ರಾಜ್ಯಗಳು ತಮಿಳುನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಇತರೆ ಆಗಿರ್ಬೋದು, ಈ ರಾಜ್ಯಗಳಲ್ಲಿ ಹಂಚಿ ಹೋಗಿದ್ದಂಥ ಒಂದು ತುಂಡು ಭಾಗಗಳನ್ನ ಇವತ್ತು ಕ್ರೋಢೀಕರಿಸಿ ನಾವು ಕರ್ನಾಟಕವನ್ನ ಕರ್ನಾಟಕ ಮಾಡ್ಕೊಬೇಕು ಅಂತೇಳಿ ಹಿಂದೆ ಇದ್ದಂಥ ರಾಜರ ಕಾಲದಿಂದ ಇದು ಆಯ್ಕೆಯಾಗಿ ಬಂತು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಈ ಒಂದು ಕನ್ನಡ ರಾಜ್ಯೋತ್ಸವ ಜಾರಿಗೆ ಬರ್ತಕ್ಕಂಥ ದಿನಗಳಾದವು. ಅಂದಿನಿಂದ ಇಂದಿನವರೆಗೂ ನಾವು ಕನ್ನಡ ಅಂಬೆಯನ್ನ ಪೂಜಿಸಿ ಕನ್ನಡ ಅಂಬೆ ಜೊತೆಗೆ ಕವಿಗಳನ್ನ ಪೂಜಿಸುವಂಥ ಕೆಲಸ ಆಗಬೇಕು, ಸಾಹಿತಿಗಳನ್ನ ಪೂಜಿಸುವಂಥ ಕೆಲಸಗಳಾಗಬೇಕು, ವಿಚಾರವಂತರನ್ನ ಕರೆಯುವಂಥ ಕೆಲಸಗಳಾಗಬೇಕು. ನಮ್ಮ ಕನ್ನಡ ಯಾವ ರೀತಿ ಬಂತು ಅನ್ನೋದನ್ನ ವಿಶ್ಲೇಷಣೆ ಮಾಡ್ತಕ್ಕಂಥ ಕವಿಗಳನ್ನ ನಾವು ಗಮನಿಸುವಂಥ ಕೆಲಸ ಆಗಬೇಕು. ಈ ಒಂದು ನಿಟ್ಟಿನಲ್ಲಿ ನಾವು ಕನ್ನಡವನ್ನ ಉಳಿಸ್ಕೊಂಡೋಗಿ ಕನ್ನಡವನ್ನ ಬೆಳೆಸಿದಾಗ ನಾವು ನಿಜವಾಗಿಯೂ ಕನ್ನಡ ರಾಜ್ಯೋತ್ಸವ ಮಾಡಿದಂಥ ಒಂದು ಮನಸ್ಸುಗಳು ಎಲ್ರಿಗೂ ಬರ್ತವೆ. ಇವತ್ತು ಎಷ್ಟೋ ಜನ ನಾವಿವತ್ತು ಕನ್ನಡದ ಒಂದು ಅಳಿವು ಉಳಿವುಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟಗಾರರನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕನ್ನಡ ಎಷ್ಟು ಮುಖ್ಯವೋ ಕನ್ನಡದ ಒಂದು ಊಟವನ್ನ ತಿಂತಾ ಇರ್ತಕ್ಕಂಥ ಜನ, ಕನ್ನಡದ ಉಸಿರನ್ನ ಆಡ್ತಾ ಇರ್ತಕ್ಕಂಥ ಜನ, ಕನ್ನಡದ ಹಸಿರನ್ನ ಬೆಳೆಸ್ತಕ್ಕಂಥ ಜನ ತಮ್ಮ ಮಕ್ಕಳನ್ನ ಇವತ್ತೇನು ಸರ್ಕಾರಿ ಶಾಲೆಗಳು ಮುಚ್ಚುವಂತ ಸ್ಥಿತಿಗೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ಕನ್ನಡವನ್ನ ಎಲ್ಲಿ ಮರೀತಾ ಇದ್ದೀವೋ ಅಲ್ಲಿ ಕನ್ನಡ ಮರೆ ಆಗ್ತಾ ಇದೆ, ಇಂಗ್ಲಿಷು ಬೆಳಕಿಗೆ ಬರ್ತಾ ಇದೆ. ನಮ್ಗೆ ಇಂಗ್ಲಿಷುನು ಬೇಕಾಗಿದೆ, ಆದ್ರೆ ಕನ್ನಡವನ್ನ ಉಳಿಸ್ಕೊಬೇಕು, ಕನ್ನಡ ಶಾಲೆಗಳನ್ನ ಉಳಿಸ್ಕೊಬೇಕು ಅಂತಂದ್ರೆ ದಯವಿಟ್ಟು ಸಂಬಂಧಪಡ್ತಕ್ಕಂಥ ಕನ್ನಡದ ನಾಡಲ್ಲಿ ಕನ್ನಡದ ಒಂದು ಆ ವೇತನವನ್ನ ತಗೊಳ್ತಾ ಇರ್ತಕ್ಕಂಥ ಅಧಿಕಾರಿಗಳು ತಮ್ಮ ಮಕ್ಕಳನ್ನ ಕನ್ನಡದಲ್ಲಿ ಓದಿಸುವಂತ ಕೆಲಸ ಮಾಡಿದಾಗ ನಿಜವಾಗಿ ಕನ್ನಡ ರಾಜ್ಯೋತ್ಸವಕ್ಕೆ ಗೌರವ ಕೊಡ್ತಕ್ಕಂಥ ಒಂದು ಕೆಲಸ ಆಗ್ತದೆ ಅಂತೇಳಿ ಇವತ್ತು ಏನು ಬಹುಜನ ಕನ್ನಡ ರಕ್ಷಣಾ ಆ ಸೇನೆ ವತಿಯಿಂದ ನಮ್ಮ ಯುವಘಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆ ಕನ್ನಡ ಅರ್ಬಾಜ್ ಅಂತೇಳಿ ನಾವು ಖುಷಿ ಪಡ್ಬೇಕು. ಆ ಒಂದು ಯುವಕನಿಗೆ ಇಷ್ಟೊಂದು ಉತ್ಸಾಹ ಇದೆ ಅಂತೇಳಿ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಏನು ಆ ಹುಡುಗ ಕೆಲಸ ಮಾಡ್ತಾ ಇದ್ದಾನೆ, ಇಲ್ಲೂ ಅಲ್ಲಿ ಇರ್ತಾನೆ, ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತೇಳಿ ನಾನು ಗಮನಿಸಿದಾಗ ಇವತ್ತು ಕನ್ನಡದ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ, ನಿಜವಾಗಿಯೂ ಆತನಲ್ಲಿ ಇರ್ತಕ್ಕಂಥ ಒಂದು ಕನ್ನಡ ಅಭಿಮಾನ ನನಗೆ ತುಂಬು ಹೃದಯದ ಒಂದು ಇದಾಗ್ತಾ ಇದೆ. ಇಂಥ ಒಂದು ಮನಸ್ಸುಗಳು ಬೇಕಾಗಿದೆ ಕನ್ನಡವನ್ನ ಕಟ್ಟಲಿಕ್ಕೆ, ಕನ್ನಡವನ್ನ ಬೆಳೆಸಲಿಕ್ಕೆ, ಕನ್ನಡದ ಇತಿಹಾಸವನ್ನ ತಗೊಂಬರ್ಲಿಕ್ಕೆ. ಇಂಥ ಮನಸ್ಸುಗಳಿದ್ದಾಗ ಇಂಥ ಮನಸ್ಸುಗಳಿಗೆ ನೀವೆಲ್ಲಾನು ದಯವಿಟ್ಟು ಕೈ ಜೋಡಿಸುವಂತ ಕೆಲಸ ಆಗ್ಬೇಕು. ಆ ಒಂದು ಕೆಲಸ ಮಾಡಿದಾಗ ಮಾತ್ರ ಇಂಥ ಒಂದು ಕನ್ನಡ ರಾಜ್ಯೋತ್ಸವ ಉಗಮ ಆಗ್ಲಿಕ್ಕೆ, ಬೆಳಿಲಿಕ್ಕೆ ಸಾಧ್ಯವಾಗ್ತದೆ ಅಂತೇಳಿ ನನ್ನನ್ನು ಕರೆಸಿ ಇಲ್ಲಿ ಒಂದು ನಾಲ್ಕು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಅಪ್ಪಿ ಆಟೋ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಿ ಆಟೋ ನಿಲ್ದಾಣದ ಎಲ್ಲ ಒಂದು ಡ್ರೈವರ್ಸ್ ಯೂನಿಯನ್ಗೂ ಮತ್ತೆ ನನ್ನ ಬಹುಜನ ಕನ್ನಡ ರಕ್ಷಣಾ ಸೇನೆಯ ಯುವ ಘಟಕ ರಾಜ್ಯಾಧ್ಯಕ್ಷರಿಗೂ ಮತ್ತೆ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲ ಮುಖಂಡರುಗಳಿಗೂ ಹಾಗೂ ನಗರಾಧ್ಯಕ್ಷರಾಗಿರ್ತಕ್ಕಂಥ ಅಫ್ಜಲ್ರವ್ರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಭಾರತಾಂಬೆ.
ಮುಳಬಾಗಿಲು ತಾಲೂಕು ಏನು ಇವತ್ತಿನ ದಿನ ನಮ್ಮ ಬಹುಜನ ಕನ್ನಡ ರಕ್ಷಣೆ ಸೇನೆ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆಟೋ ನಿಲ್ದಾಣವನ್ನು ಇಲ್ಲಿ ಒಂದು ಸ್ಟ್ಯಾಂಡ್ ಆಗಿ ಮಾಡಿಕೊಂಡು ಇಲ್ಲಿ ಇರ್ತಕ್ಕಂಥ ನಮ್ಮ ಕನ್ನಡಿಗರು ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ತುಂಬ ಸಂತೋಷದ ಸಂಗತಿ ಇದು. ಯಾಕಂದರೆ ಇವತ್ತಿನ ದಿನ ನಾವು ಕರ್ನಾಟಕದಲ್ಲಿ ಕನ್ನಡವನ್ನೇ ನಾವು ಬಳಕೆ ಮಾಡಬೇಕು. ಯಾಕಂದರೆ ಈಗ ಎಲ್ಲೆಲ್ಲ ಕಡೆಯಿಂದನೂ ಬಂದು ಸುಮಾರು ನಮ್ಮ ಕನ್ನಡವನ್ನು ಹೀನಾಯ ಸ್ಥಿತಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅಂಥವೆಲ್ಲ ನಡೀದಿರಾನೆ ನಮ್ಮ ಏನು ಈ ಕನ್ನಡ ರಕ್ಷಣೆ ಸೇನೆ ಇದೆಯೋ ಇದನ್ನೆಲ್ಲ ಅನೇಕ ಹೋರಾಟಗಾರರು ಪ್ರತಿನಿತ್ಯ ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವು ಸಾಥ್ ಕೊಡಬೇಕು. ಇನ್ನು ಮುಂದಿನ ಪೀಳಿಗೆಗೆ ನಾವು ಎಲ್ಲದಕ್ಕೂ ನಮ್ಮ ಕನ್ನಡವನ್ನು ಅತ್ಯುನ್ನತ ಈ ಹುದ್ದೆಯಲ್ಲಿ ನಾವು ಅವ್ರಿಗೆಲ್ರಿಗೂ ಸರಿ ಕನ್ನಡವನ್ನೇ ನಾವು ಮಾತಾಡಿ ಕನ್ನಡವನ್ನು ಅತಿ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಹೆಚ್ಚಿನ ಇದರಿಂದ ನಾವು ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿನ ಈ ಕನ್ನಡ ಏನಿದೆಯೋ ನಮ್ಮ ಈ ಸಂಘಟನೆಗಳು ಎಲ್ಲ ಒಂದುಗೂಡಿ ಕನ್ನಡವನ್ನೇ ಎಲ್ಲ ಇರಬೇಕು. ಬೋರ್ಡ್ಗಳು ಅಷ್ಟೇ ಇಂಗ್ಲೀಷಲ್ಲಿ ಹಾಕ್ತಾರೆ, ಇಂಗ್ಲೀಷಲ್ಲಿ ಹಾಕಿದ್ರು ಕೂಡ ಕನ್ನಡದಲ್ಲಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆನೇ ಬಳಸಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟ ಬೀಳ್ತೀನಿ. ಅದೇ ರೀತಿಯಾಗಿ ಏನು ಈ ಒಂದು ಬೆಂಗಳೂರಲ್ಲಿ ಆಗ್ಬೋದು, ಎಲ್ಲೇ ಆಗ್ಬೋದು, ನಮ್ಮ ಕರ್ನಾಟಕದಲ್ಲಿ ಬೇರೆ ಕಡೆಯಿಂದ ಬಂದು ಬೇರೆ ಭಾಷೆಯನ್ನು ಅಳವಡಿಸ್ಕೊಂಡು ಏನು ನಮ್ಮ ಕನ್ನಡಕ್ಕೆ ಅಗೌರವ ತರ್ತಾರೋ ಅಂಥವ್ರನ್ನ ಯಾವುದೇ ರೀತಿಯಲ್ಲಿ ನಾವು ಬಿಡಬಾರ್ದು. ಮುಂದಿನ ಪೀಳಿಗೆಗೆ ನಮ್ಗೆ ತೊಂದರೆ ಆಗುತ್ತೆ. ಯಾಕಂದರೆ ನಮ್ಮ ನಮ್ಮ ದೇಶದಲ್ಲಿ ನಮ್ಮ ಕರ್ನಾಟಕ ಅಂದರೆ ನಮ್ಗೆ ಅಷ್ಟೊಂದು ಗೌರವ. ನಮ್ಮ ಭುವನೇಶ್ವರಿ ತಾಯಿ ನಮಗೆ ಇಷ್ಟು ವರ್ಷಗಳಾಗಿ ನಮಗೆ ಕರ್ನಾಟಕ ಈ ಈ ಒಂದು ಮಣ್ಣಲ್ಲಿ ನಾವು ಹುಟ್ಟಿದ್ದೀವಿ ಅಂದರೆ ಅದು ನಮ್ಮ ಕನ್ನಡ ತಾಯಿಗೆ ನಾವು ಇದು ಕೊಟ್ಟಂಗೆ. ಅದಕ್ಕೆ ಎಲ್ಲರಲ್ಲೂ ನಾನು ಒಂದು ಮನವಿ ಮಾಡ್ಕೊತೀನಿ, ದಯವಿಟ್ಟು ಮಕ್ಕಳಿಗೂ ಕೂಡ ಮನೆಯಲ್ಲಿ ಹೇಳ್ಕೊಟ್ಟು ಈ ಕನ್ನಡವನ್ನು ಅತಿ ದೊಡ್ಡ ಮಟ್ಟದಲ್ಲಿ ನಾವು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆರ್ಥಿಕ ಶುಭಾಶಯಗಳು. ಇಲ್ಲಿ ಸೇರಿರುವಂಥ ಬಹುಜನ ಕನ್ನಡ ರಕ್ಷಣಾ ವೇದಿಕೆಯ ಸಂಘಟನೆಯ ಕಾರ್ಯಕರ್ತರಿಗೆ, ಅಧ್ಯಕ್ಷರಿಗೆ ನನ್ನ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ನಮ್ಮ ಆಟೋ ಚಾಲಕರು ಅವರು ನನಗೆ ಸಹಾಯ ಸಪೋರ್ಟ್ ಮಾಡಿ ನಮಗೆ ಇದು ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ, ಆರ್ಥಿಕ ಮಾಡೋದಕ್ಕೆ ಅವ್ರಿಗೂ ನನ್ನ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಕನ್ನಡಾಂಬೆಯ ಈ ಎಪ್ಪತ್ತು ವರ್ಷಗಳ ಕನ್ನಡ ಎಪ್ಪತ್ತು ಎಪ್ಪತ್ತು ವರ್ಷಗಳ ಕನ್ನಡ ಅಭಿಮಾನಿಗಳು ನಾವೆಲ್ಲ, ಕನ್ನಡ ಕನ್ನಡಾಂಬೆಯ ಭುವನೇಶ್ವರ ತಾಯಿ ಮಕ್ಕಳು ನಾವು. ಈ ಕನ್ನಡಾಂಬೆ ಕರ್ನಾಟಕದಲ್ಲಿ ಕನ್ನಡವೇ ನೆಲ, ಕನ್ನಡವೇ ಜಲ. ಈ ಕನ್ನಡ ನೆಲ, ಕನ್ನಡ ಜಲವನ್ನು ನಾವು ಕಾಪಾಡ್ಕೊಂಡು ಬರಬೇಕು. ನಾವೆಲ್ಲ ಕನ್ನಡಿಗರಾಗಿರಬೇಕು. ಕುವೆಂಪು ಒಂದು ಮಾತು ಹೇಳ್ತಾರೆ, ಎಲ್ ಎಂದಾದರೂ ಇರು, ಎಲ್ಲಾದರೂ ಇರು, ನೀನು ಕನ್ನಡವನಾಗಿರು. ಅಂದರೆ ನೀನು ಎಲ್ಲಾದರೂ ಇರು, ನೀನು ಕನ್ನಡ ಮಾತಾಡಬೇಕು ಅನ್ನೋದು. ನಮ್ಮೆಲ್ಲರೂ ತ ಮಾತೃಭಾಷೆ ಕನ್ನಡ ಆಗಿರಬೇಕು. ನಾವು ಯಾವುದೇ ವಿಷಯ ಕೂಡ ಬೇರೆ ಭಾಷೆಯನ್ನು ಹೆಚ್ಚಾಗಿ ಬಳಸಬಾರ್ದು. ಅದು ನಮ್ಮ ಇದು ನಮ್ಮ ತಾಯಿ ಭಾಷೆ, ಕನ್ನಡಾಂಬೆಯ ಒಂದು ಭಾಷೆ ಇದು. ಕನ್ನಡದಲ್ಲೇ ಮಾತಾಡಬೇಕು ಅಂತ ನಾನು ಬಯಸ್ತೀನಿ. ಜೈ ಭೀಮ್, ಜೈ ಕರ ಭುವನೇಶ್ವರಿ, ಕ ಜೈ ಕನ್ನಡ, ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಬಹುಜನ ಕನ್ನಡ ರಕ್ಷಣಾ ಸೇನೆ ವತಿಯಿಂದ ನಾನು ಯುವ ಘಟಕ ರಾಜ್ಯಾಧ್ಯಕ್ಷ ಸೈಯದ್ ಅರ್ಬಾಜ್ ಮಾತಾಡ್ತಾ ಇದ್ದೀನಿ. ಅದೇ ಥರ ವಿಷಯ ಏನಂದರೆ, ಇವತ್ತು ಕನ್ನಡ ರಾಜ್ಯೋತ್ಸವ ಎಲ್ಲ ಕಡೆ ನಾವು ಸರ್ಕಾರಿ ಕಚೇರಿ ಆಗಿರ್ಬೋದು, ಎಲ್ಲ ಕಡೆ ಮತ್ತು ಆಟೋ ನಿಲ್ದಾಣಗಳಾಗಿರ್ಬೋದು, ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೇವೆ. ಮತ್ತು ಅದೇ ರೀತಿಯಾಗಿ ನಾನು ಒಂದು ಇಷ್ಟ ಹೇಳೋಕ್ಕೆ ಬೀಳ್ತೀನಿ. ಬಹುಜನ ಕನ್ನಡ ರಕ್ಷಣಾ ಸೇನೆ ಅಪ್ಪು ನೆನಪಿನ ಆಟೋ ನಿಲ್ದಾಣ ಅಂತ ಏನಿದೆ, ಇದು ಈ ಹೊತ್ತಿನಿಂದ ಇಲ್ಲಿಂದ ಒಂದು ನಾವು ಒಂದು ಪೂಜೆಯನ್ನು ಭುವನೇಶ್ವರಿ ಪೂಜೆ ಮಾಡೋದ್ ಮುಖಾಂತರ ಮತ್ತು ಬೈಕ್ ರ್ಯಾಲಿ ಇಲ್ಲಿಂದ ಬೈಪಾಸ್ವರೆಗೂ ಮತ್ತು ಅಂಬೇಡ್ಕರ್ ಸರ್ಕಲ್ವರೆಗೂ ನಾವು ಬೈಕ್ ರ್ಯಾಲಿನ ಸಹ ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಸೈಯದ್ ಅಲೀಮುರ್ ರೆಹಮಾನ್. ನಾನು ಯು ಕೆ ಜಿಯ ವಿದ್ಯಾರ್ಥಿ. ನಮ್ಮ ತಾಯಿ ಕನ್ನಡಾಂಬೆ, ನಾವು ಅವಳ ಮಕ್ಕಳು. ಮಣ್ಣಿನಲ್ಲಿ ಚಿನ್ನವಿರಿಸಿ ತೂಗುತಿಹಳು ತೊಟ್ಟಿಲು, ನದಿಯ ಹರಿಸಿ ಮುದುವ ನೀಡಿ ಮಾವು ಹಲಸು ಬೇವು ಸೀಬೆ ಕಬ್ಬು ಕಡಲೆ ಭತ್ತ ನೀಡಿ ಪೊರೆಯುತಿಹಳು ಕನ್ನಡಾಂಬೆ. ವನಗಳಲ್ಲಿ ಗಂಧ ಬೆಳೆಸಿ ಮರಗಳಲ್ಲಿ ಜೇನು ಸುರಿಸಿ ಹೃದಯ ಹೃದಯ ಬೆಸುಗೆ ಬಿಡಿಸಿ ಮಕ್ಕಳಿಗೆಂದು ಹಾಡಿ ಹಾಡಿ ಪೊರೆಯುತಿಹಳು.
ಇವತ್ತಿನಿಂದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಎಲ್ಲ ಕರ್ನಾಟಕ ಕನ್ನಡದ ಜನತೆಗೆ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯೋತ್ಸವ ಶುಭ.
नहीं क्या बोलते हैं?
ಶುರು ಕನ್ನಡ ರಾಜ್ಯೋತ್ಸವದ ಕರ್ನಾಟಕ ಜನತೆಗಳಿಗೆ ಆರ್ಥಿಕ ಶುಭಾಶಯಗಳು. ಹಾಗೂ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು ಆಟೋ ಯೂನಿಯನ್ನಿಂದ ಎಲ್ಲ ಕನ್ನಡ ಜನತೆಗಳಿಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹೋಗಬ್ಬ.